ಕಪ್ ಮಾಡಿಲ್ಲ ಅಂತ ಅವರೇ ಹೇಗೆ ಹೇಳ್ತಾರೆ ಆರೋಪ ಆಗಿರೋದು ಅವ್ರ ಮೇಲೆ ತನಿಖೆ ಆಗಬೇಕು ತನಿಖೆ ಆದಮೇಲೆ ಆರೋಪ ಸಾಬೀತಾಗುತ್ತೆ ಇನ್ಫ್ಯಾಕ್ಟ್ ಅವ್ರು ಹೇಳಿದಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾಕೆಂದರೆ ನಾನೇ ಸದನದಲ್ಲಿದ್ದೆ ಅವ್ರ ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಉಪಯೋಗಿಸಿದ್ರೆ ನಾನೇ ಕಿವ್ಯಾರೇ ಕೇಳಿದೆ ಅಷ್ಟಿದ್ದು ಕೂಡ ನಾಚಿಕೆ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ ಜೊತೆಗೆ ಹೇಳೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ನು ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ ಸೊ ಇಂಥ ನಾಚಿಕೆಗಿಟ್ಟ ಲಜ್ಜೆಗಿಟ್ಟ ರಾಜಕೀಯ ಯಾವತ್ತೂ ನೋಡಿಲ್ಲ ಸೊ ಹಾಗಾಗಿ ಬಿ ಜೆ ಪಿ ಅವ್ರಿಗಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನಾಯಕರಿಗೆ ನಿಜವಾಗ್ಲೂ ಮಾನಮರ್ಯಾದ್ರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ಅಂತ ನಾನು ಹೇಳ್ತಿದ್ದೀನಲ್ಲ ನಾನೇ ಕಿವಿ ಆರ್ ಕೇಳಿದ್ದೀನಿ ಫ್ರಸ್ಟೇಟ್ ಅಂತಲ್ಲ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿದೆ ಎಷ್ಟು ಬಾರಿ ಅಂತ ಹೇಳಕ್ ಯಾಕೆ ಯಾಕೆಂತಂದ್ರೆ ಅಲ್ಲಿ ಬೇರೆ ಗಲಾಟೆ ನಡೀತಿತ್ತು ಸೊ ನನ್ಗಿಂತ ಎರಡು ಸೀಟ್ ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಕೂತಿದ್ರು ಸೊ ನಾನು ಸಹಜವಾಗಿ ಮುಂದೆ ಇರೋನ್ನ ನೋಡಿದೆ ಆಗ ಅವರಿಬ್ರು ಒಬ್ರಿಗೊಬ್ರು ಮಾತಿನ ಚಕಮಕಿ ನಡೀತಾ ಇತ್ತು ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರಿತಿದ್ರು ಇವರು ಅವ್ರು ಪ್ರಾಸ್ಟಿಟ್ಯೂಟ್ ಪ್ರಾನ್ಸ್ಟಿಟ್ಯೂಟ್ ಪ್ರಾನ್ಸ್ಟಿಟ್ಯೂಟ್ ಅಂತ ಹೇಳಿ ಹಲವು ಬಾರಿ ಉಪಯೋಗಿಸಿದ್ರಪ್ಪ ಅದನ್ನು ನನಗೆ ನಂಬಕ್ಕಾಗಲ್ಲ ಈ ರೀತಿ ಯಾರೋ ಸದನದಲ್ಲಿ ಉಪಯೋಗಿಸ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಅದೊಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಅಂದ್ಕೊಂಡ್ ನಾನು ನಂಬಕ್ ಆಗಿಲ್ಲ ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಡ್ತಾರೆ ಹತ್ರ ನೋಡುತ್ತಿದ್ದೆ ಅಷ್ಟೊಳಗೆ ಅವರು ಕೂಡ ತೆರಿಗೆ ಹಿಂದೆ ಬರ್ತಾ ಇದ್ರು ಇಬ್ರು ನಾವಿಬ್ರು ಬಿ ಕೆ ಹರಿಪ್ರಸಾದ್ ಅವ್ರ ಸೀಟ್ ಹತ್ರ ಹೋದ್ವಿ ಅವಾಗ ಅವ್ರು ಹೇಳಿದ್ರು ಹೇಳಿದ್ರು ಅವ್ರು ಕನ್ಫರ್ಮ್ ಅವ್ರು ಹೇಳಿದ್ರು ನಿಜ ಹೇಳಿದ್ರು ನಿಜ ಕಿವಾರ್ ಕೇಳಿದೆ ಅಂತ ಹೇಳಿ ಹೇಳಿದ್ರು ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾಪತಿಗಳ ಹತ್ರ ಹೋಗಿ ನನ್ನೇ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ ಯಾರು ಪೊಲೀಸ್ ಅವರು ಅವ್ರಿಗೆ ಯಾತಕ್ಕೆ ಒಬ್ಬ ವಿಧಾನ ಪರಿಷತ್ ಗಿರುಕುಳ ಕೊಡದಕ್ಕೆ ಹೋಗ್ತಾರ ಖಂಡಿತ ಇಲ್ಲ ಆ್ಯಂಡ್ ಆರ್ಡರ್ ಕೆಡಬಾರ್ದು ಅಂತ ಹೇಳಿ ಏನೋ ಕ್ರಮಗಳನ್ನು ತೆಗೆದುಕೊಂಡಿರ್ತಾರೆ ಇವರು ಅಷ್ಟಕ್ಕೆ ನಾನು ಕೊಲೆ ಮಾಡಕ್ಕೆ ಹೋಗ್ತಿದೀನಿ ಅಂತ ಹೇಳಿ ಡ್ರಾಮಾ ಮಾಡ್ತಾರಲ್ಲ ಯಾರಾದರೂ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಪೊಲೀಸ್ ಅವರು ರಾಜ್ಯ ಪೊಲೀಸ್ ಅವರು ಕೊಲೆ ಮಾಡುವಂಥ ಮಟ್ಟಕ್ಕೆ ಕೇಳ್ತಾರ ಅಂತಷ್ಟು ಲಾಂಡ್ ಆರ್ಡರ್ ನಮ್ಮ ರಾಜ್ಯದಲ್ಲಿ ಬಿಗಡಾಯಿಸಿದೆಯಾ ಇಲ್ಲ ಪೊಲೀಸರು ಕೂಡ ಅವ್ರ ಕರ್ತವ್ಯ ಏನು ಅಂತ ಗೊತ್ತಿದೆ ಅವರಿಗೆ ಅವರು ಸರಿಯಾಗಿ ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ಮಾಡಿದ್ದಾರೆ ಆದರೆ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂಥ ಅವಾಚ್ಯ ಪದ ಉಪಯೋಗಿಸಿರುವಂತಹ ಒಬ್ಬ ವಿಧಾನ ಪರಿಷತ್ ಸದ್ಯಕ್ಕೆ ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ ಅದಕ್ಕಿಂತ ನಾವು ನಾಚಿಕೆ ಗಿಡಿನ ಸಂಗತಿ ಇಲ್ಲ ಅಲ್ಲ ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ನಕಲಿ ಎನ್ಕೌಂಟರ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ನಾ ಹೇಳಿದ್ನಲ್ಲ ಎಲ್ಲ ಡ್ರಾಮಾ ಮಾಡ್ತಾರೆ ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೆ ಡ್ರಾಮಾ ಮಾಡ್ತಿದ್ದಾರೆ ಬಿಜೆಪಿ ಅವ್ರ ಇಡೀ ರಾಜಕೀಯ ಮಾಡ್ಕೊಂಡ್ರೆ ಬಂದಿರೋದು ಬರೀ ಸುಳ್ಳು ಮತ್ತೆ ಡ್ರಾಮಾ ಮಾಡ್ಕೊಂಡು ಬಂದರೆ ಈಗಲೂ ಅದನ್ನೇ ಮಾಡ್ತಾ